ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಮಂಡಿ ಮಣ್ಣಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತೇ ಮೇಲೆ ನನಗೆ ಸ್ವಲ್ಪ ಏರುಪೇರ ಇದೆ ನಾಳೆ ಟೊಮೆಟೊ ಹದಿನೈದು ಕೆಜಿ ಬಾಕ್ಸು ಕೆನ ಮಂಡಿಯಲ್ಲಿ ತರ್ಡ್ ಕೋಟಮಟ ಮಂಚೆಗಳಿಗೆ ಅದು ಹದಿನೈದು ಕೆ ಜಿ ಬಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟಮಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವಿಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈದು ರೂಪಾಯಿಂದ ಐನೂರು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟಮಟ ಒಳ್ಳೆ ಶಾಂಬಾರ್ಗೆ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಐನೂರು ರೂಪಾಯಿಂದ ಐನೂರ ಎಂಬತ್ತು ರೂಪಾಯಿ ಟಾಪ್ ರೇಟು ಫೈನ್ ಕ್ವಾಲ್ಟಿ ಎಲ್ಲ ಮೃದು ಮೃದುವಾಗಿದೆ ಹಾಂ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ತೆಗೆತಾ ಇದ್ ಬಿಟ್ಟ ದಿನ ಒಂದು ನೂರು ಕೆಜಿ ಎಂಬತ್ ಕೆಜಿ ಈ ತರ ಡೈಲಿ ಕಳಿಸ್ತಾ ಇದನ್ನು ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾ ವೆಲ್ ಗೊಬ್ಬರ ಜೊತೆ ಇಂಡಿಗಳ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನು ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಟ್ಸು ತರ್ಡ್ ಕ್ವಾರ್ಟರ್ಮಟ ಮಚ್ಚಿಗೆ ಗೋಳಿಕಾಯಿದ್ದು ಹದಿನೈದು ಕೆ ಜಿ ಬಾಕ್ಸು ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾರ್ಟರ್ಮ ಮೀಡಿಯಂ ಸೈಜ್ ಕ್ವಾಲಿಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳ್ಳೆ ಶಾಂಬಾಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಟಾಪ್ ರೇಟ್ ಆಗಿದೆ ಇದು ಕೋಲಾರ ಟೊಮಾಟೊ ಮಾರ್ಕೆಟ್ ಇವತ್ತೆರಡು ಕಿಲೋ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್